मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಅಲ್ಲಿ ಯಾವ ಊರಿಗೆ ಹೋಗಿ ಭವ್ಯವಾದಂಥ ಚರ್ಚ್ಗಳು, ಊರಲ್ಲಿ ಮೂರು ಮತ್ತೊಂದು ಜನ ಇರಲ್ಲ, ಭವ್ಯವಾದ ಚರ್ಚ್ ಇರ್ತದೆ. ಅವರಿಗೆ ನೋಡಿ ಇನ್ನೂರೈವತ್ತು ಕೋಟಿ ಕೊಟ್ಟಿದ್ದಾರೆ ಅವ್ರದ್ದು ಅಭಿವೃದ್ಧಿಗೆ. ಕಬ್ರಿಸ್ತಾನದ ಅಭಿವೃದ್ಧಿಗೆ ನೂರೈವತ್ತು ಕೋಟಿ ಅಂತ ಹೇಳ್ತಾರೆ. ಎಲ್ಲೋಗ್ಲಿ ಮಸೀದಿ, ಎಂತೆಂಥ ಏನು ಪ್ಯಾಲೇಸಿಯಲ್ ಬಂಗ್ಲೋಸ್ ಥರ ಇರುವಂಥ ಮಸೀದಿಗಳು ಬರ್ತಾಯಿದೆ. ಎಲ್ಲಿಂದ ದುಡ್ಡು ಬರ್ತಾರೆ? ಹಾಂ, ನಾವು ಕಟ್ಟಿದ್ದು ಒಂದು ರಾಮ ಜನ್ಮಭೂಮಿಲಿ ಒಂದು ದೇವಸ್ಥಾನ, ಈ ಊರು ಬೀದಿ ಬೀದಿನಲ್ಲಿ ಊರೂರಲ್ಲಿ ಮಸೀದಿ, ಎಂಥದ್ದು ಭವ್ಯವಾದಂಥ ಮಸೀದಿ ಕಟ್ತಾರೆ, ಎಲ್ಲಿಂದ ದುಡ್ಡು ಬರುತ್ತೆ ಸರ್?
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಪ್ರತಾಪ್ ಸಿಂಹ ಈಗ ಮತ್ತೆ ಪ್ರತಾಪವನ್ನ ತೋರ್ಸೋಕೆ ಶುರು ಮಾಡಿದ್ದಾರೆ. ಅವ್ರೇನ್ ಹೇಳಿದ್ದಾರೆ ಅಂದ್ರೆ, ಆಜಾನ್ ಕೂಗೋರ್ಗೆ ಆರ್ ಸಾವಿರ ಯಾಕೆ ಕೊಡ್ತಾ ಇದ್ದೀರಾ, ಧರ್ಮಾಧಾರಿತ ತೆರಿಗೆ ಸಂಗ್ರಹದ ವರದಿಯನ್ನ ಕೊಡಿ ಅಂತ ಹೇಳಿ, ಆ ಸಾ ಬಜೆಟ್ ಸಾಬರ ಕೊಡುಗೆ ಎಷ್ಟು ಅನ್ನೋದು ಗೊತ್ತಾಗ್ಲಿ ಬಜೆಟ್ ಅಲ್ಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಇವರು ಬಾಯಿ ಬಿಟ್ರೆ ವಿಷ ಉಗುಳ್ತಾರೆ, ಇವ್ರು ಬಾಯಿ ಬಿಟ್ರೆ ವಿಷ ಉಗುಳ್ತಾರೆ, ಇವ್ರ ರಕ್ತವೂ ಸಹ ವಿಷ ಆಗ್ಬಿಟ್ಟಿದೆ. ರಾಜ್ಯದಲ್ಲಿ ಹಿಂದೂಗಳು ಎಷ್ಟು ತೆರಿಗೆ ಕಟ್ತಾ ಇದ್ದಾರೆ, ಮುಸ್ಲಿಮರು ಎಷ್ಟು ತೆರಿಗೆ ಕಟ್ತಿದ್ದಾರೆ, ಕ್ರಿಶ್ಚಿಯನ್ರು ಎಷ್ಟು ತೆರಿಗೆ ಕೊಡ್ತಾ ಇದ್ದಾರೆ. ಪ್ರತಾಪ್ ಸಿಂಹ ಅವರೇ, ಮುಸ್ಲಿಂ ಅವ್ರ ವಿಷಯಕ್ಕೆ ಹೋದ್ರಿ, ಇನ್ನೂ ಯಾರು ನಿಮ್ ತಂಟೆಗೆ ಬಂದಿಲ್ಲ. ಕ್ರಿಶ್ಚಿಯನ್ರ ವಿಷಯಕ್ಕೆ ಹೋಗ್ಬೇಡಿ, ಎಲಾನ್ ಮಸ್ಕ್ ಇಳಿದ್ಬಿಡ್ತಾರೆ, ಹುಷಾರ್. ಎಲಾನ್ ಮಸ್ಕ್ ಮತ್ತು ಟ್ರಂಪ್ ನಿಮ್ಗೆ ಈಗಾಗ್ಲೇ ಮಣಿಪುರದಲ್ಲಿ ಬುದ್ಧಿ ಕಲಿಸಿದ್ದಾರೆ. ಮಣಿಪುರದಲ್ಲಿ ಅವರ ಕಣ್ಗಾವಲಲ್ಲಿ ಇವತ್ತು ಮಣಿಪುರದಲ್ಲಿ ನೀವು ಇವತ್ತು ಅಲ್ಲಿನ ಬಿರೇನ್ ಸಿಂಗನ ಕಳಿಸಿದಾರೆ ವಾಪಸ್ಸು. ಈಗ ಎಲಾನ್ ಮಸ್ಕ್ ಎಲ್ಲ ನೋಡ್ತಾ ಇದ್ದಾರೆ, ಟ್ರಂಪ್ ನೋಡ್ತಿದ್ದಾರೆ. ನಮ್ಗೆ ನಮ್ಮ ದೇಶದ ಆ ಏನು ರಾಜಕಾರಣಿಗಳು ಅವ್ರನ್ನ ಅಳ್ಳಾಡ್ಸಕ್ಕಾಗಿಲ್ಲ, ಆದ್ರೆ ಟ್ರಂಪ್ ಚೆನ್ನಾಗಿ ಅಲ್ಲಾಡ್ಸ್ತಾ ಇದಾರೆ ನಿಮ್ಮ ಮೋದಿ ಅಂಡ್ ಟೀಮ್ನ. ಅದು ಖುಷಿ ಇದೆ ನಮ್ಮ ದೇಶದ ಬಹುತೇಕ ಜನರಿಗೆ ಅನ್ನೋದನ್ನ. ಅದರಿಂದ ನೀವು ಸಹ ಟ್ರಂಪ್ ಅನ್ನ ಕೆಂಗಣ್ಣಿಗೆ ಒಳಗಾಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನೀವು ಸಹ ನಮ್ಮ ಕೊಲೀಗ್ ಆಗಿದ್ರಲ್ಲ ಆ ಕಾಲದಲ್ಲಿ, ಆದ್ರಿಂದ ನಿಮ್ಗೆ ಈ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಇನ್ನು ನೀವೇನ್ ಕೇಳ್ತಾ ಇದ್ದೀರಾ, ಆಜಾನ್ ಕೂಗೋರ್ಗೆ ಯಾಕಪ್ಪ ಆರ್ ಆರ್ ಸಾವಿರ ಕೊಡ್ಬೇಕು ಅಂತ? ಯಾಕೆ ಅವ್ರಿಗೆ ಆರ್ ಸಾವಿರ ಕೊಡ್ಬಾರ್ದು? ಅವ್ರು ಈ ದೇಶದ ಪ್ರಜೆಗಳಲ್ವಾ? ಅವ್ರು ಈ ದೇಶದಲ್ಲಿ ಅವರ ಅವ್ರದ್ದೇ ಆದ ಕೊಡುಗೆಯನ್ನ ಕೊಟ್ಟಿಲ್ವಾ? ಅಂದ್ರೆ ಅವರು ಧರ್ಮದ, ನೀವ್ ಕೇಳ್ಕೊಂಡು ಹುಟ್ಟಿದ್ರ ಒಕ್ಲಿಗರಾಗೆ ಹುಟ್ಟಬೇಕು ಅಂತ ನೀವು ಕೇಳಿದ್ರ ದೇವ್ರನ್ನ ಬರಕ್ ಮುಂಚೆ ನಿಮ್ಮ ಆತ್ಮ ಇನ್ನೊಂದು ದೇಹಕ್ಕೆ ಸೇರ್ಕೊಳ್ತಲ್ಲ, ಆಗ ನಾನು ಒಕ್ಲಿಗರ ದೇಹದಲ್ಲಿ ಒಕ್ಲಿಗರ ಕುಟುಂಬಕ್ಕೆ ಹೋಗಿ ಸೇರ್ಬೇಕು ಅಂತ ಕೇಳ್ಕೊಂಡಿದ್ರೆ ಅಂದ್ರೆ ಏನ್ರಿ ಲಾಜಿಕ್ ಇಲ್ದೆ ಮಾತಾಡ್ತೀರಾ ನೀವು? ನೀವೇನ್ ಲಾಜಿಕ್ ಇಲ್ದೆ ಮಾತಾಡ್ತೀರಾ? ಅದ್ ಹೆಂಗೆ ನೀವು ಹ್ಮ್.
ಸಮಾಜವನ್ನ ತಿದ್ದುವಂತಹ ಪತ್ರಿಕೋದ್ಯಮ, ಪತ್ರಿಕಾ ರಂಗದಲ್ಲಿ ಬೆಳೆದ ಪತ್ರಿಕೋದ್ಯಮ ಅಂತ ಇವತ್ತಿಂದ ಭಾಷೆ ಬಿಡ್ಬೇಕಾಗಿದೆ. ಯಾಕಂದ್ರೆ ಪತ್ರಿಕಾ ಪತ್ರಿಕೋದ್ಯಮ ಆದ್ಮೇಲೆ ನಿಮ್ಮಂತಹ ಸಮಾಜವನ್ನ ವಿಘಟನೆ ಮಾಡುವಂತಹ ಶಕ್ತಿಗಳು ಹುಟ್ಕೊಂಡಿದ್ದಾವೆ. ಆದ್ರಿಂದ ಅದನ್ನ ಪತ್ರಿಕಾ ರಂಗ ಅಂತ ಹೇಳಿ ಮತ್ತೆ ಕರಿಬೇಕಾಗಿದೆ. ಈ ಆಜಾನ್ ಕೂಗೋರು ಅವರು ನಮ್ಮ ದೇಶದ ಪ್ರಜೆಗಳು, ಅವ್ರಿಗೂ ಎಲ್ಲ ಇಲ್ಲಿ ಎಲ್ಲ ಸ್ಥಾನಮಾನಗಳಿವೆ. ಕಾಲಾಂತರದಲ್ಲಿ ನೀವು ಇವತ್ತು ಇವತ್ ಯಾವ ಯಾವ ಹಿಂದೂ ಸಮಾಜ ಹಿಂದೂ ಸಮಾಜ ನಾಳೆ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಕುಟುಂಬಸ್ಥರಿಗೆ ಮುಂದೆ ಯಾರ ಜೊತೆ ಏನು ಜೀವನ ಹೊಂದಾಣಿಕೆ ಆಗುತ್ತೋ ನಿಮ್ಗೆ ಗೊತ್ತಿರುತ್ತಾ? ಅವ್ರಿಗೇನ್ ಬೇಕೋ ಆ ಜೀವನದ ಜೀವನ ನಡೆಸಿರ್ತಾರೆ. ಯಾಕೆ ನೀವು ಇವತ್ತು ಇವ್ರಿಗೆ ಹೇಳ್ತೀರಲ್ಲ, ಅಡ್ವಾಣಿ ಅಡ್ವಾಣಿ ಮಗಳು ಯಾಕೆ ಮುಸಲ್ಮಾನರನ್ನ ಮದ್ವೆ ಆದ್ರು ಅಂತ ಯಾವತ್ತು ನೀವು ಪ್ರಶ್ನೆ ಮಾಡಲ್ಲ? ನಿಮ್ಮ ನಿಮ್ಮ ಬಿಜೆಪಿಲಿ ಎಷ್ಟು ಜನ ಮುಸಲ್ಮಾನರನ್ನ ಮದ್ವೆ ಆಗಿರೋರು ಇದ್ದಾರೆ, ಅವ್ರದ್ದಾದ್ರೂ ಒಂದ್ಸರಿ ಬಾಯ್ ಬಿಟ್ಟು ಹೇಳಿದ್ದೀರಾ? ನೀವು ಈ ಪೊಲಿಟಿಕಲ್ ರಾಜಕಾರಣ ಮಾಡ್ಬೇಕು ಅಂತಾನೆ ಸಮಾಜವನ್ನ ಒಡೆಯಕ್ ಹೋಗ್ತೀರಾ. ಆದ್ರೆ ನೀವು ಮಾಡುವಂತಹ ಸಮಾಜ ಒಡೆಯೋದ್ರಿಂದ ಈಗ ಧರ್ಮಾಧಾರಿತ ತೆರಿಗೆ ಎಷ್ಟು ಸಂಗ್ರಹ ಮಾಡಿದ್ದಾರೆ, ಧರ್ಮಾಧಾರಿತ ತೆರಿಗೆಯನ್ನ ನೀವು ಕೇಳ್ತೀರಾ. ಧರ್ಮಾಧಾರಿತವಾಗಿ ಯಾರ್ಯಾರು ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಆಸ್ತಿ ಮಾಡಿದ್ದಾರೆ ಅಂತ ಹೇಳಿ ವರದಿ ಕೊಡಿ ಅಂತ ಕೇಳಿ, ಆಗ ನಿಮ್ಮ ವರದಿನೂ ಬರುತ್ತೆ. ನೀವು ಒಕ್ಕಲಿಗರ ಕುಟುಂಬಕ್ಕೆ ಸೇರ್ತೀರಿ ಅಂದ್ರೆ ಅಂದ್ರೆ ನೀವು ಎಷ್ಟು, ನೀವು ಪತ್ರಕರ್ತ ಆಗಿದ್ದಾಗ ನಿಮ್ಮ ಆಸ್ತಿ ಎಷ್ಟಿತ್ತು, ನೀವು ರಾಜಕಾರಣಕ್ಕೆ ಬಂದ್ಮೇಲೆ ಎಷ್ಟು ಇಂಪ್ರೂವ್ ಆಗ್ತಾ ಹೋಯ್ತು ನಿಮ್ಮ ಆಸ್ತಿ ಅನ್ನೋದನ್ನ ಹೇಳಿ ನೀವು ಹೇಳಿ. ನೀವು ನಿಮ್ಮಿಂದನೇ ಶುರುವಾಗ್ಲಿ ಇದನ್ನ. ಯಾಕೆ ನೀವು ಯಾವಾಗ್ಲೂ ಎಷ್ಟು ಬಗ್ಗದಷ್ಟು ಬಗ್ಗದಷ್ಟು ಒಂದು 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 ಮುಸ್ಲ ಮುಸಲ್ಮಾನರನ್ನ ನೀವು ತುಳಿಯೋಕೆ ಹೊರಟೆ ಹೊರಟಿದ್ದೀರ. ನಿಮ್ಗೆ ಅದನ್ನ ಮಾಡಕ್ಕೆ ಹಣ ಸಿಗುತ್ತೆ ಅಂತ ನಮಗ್ ಗೊತ್ತು. ನಿಮ್ದು ಒಂದು ವಾಟ್ಸಪ್ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ನಿಮ್ಗೆ ಇಂಥದ್ದೆಲ್ಲ ಕೆಲಸ ಕೊಟ್ಟಿರ್ತಾರೆ ಅಂತ ನಮಗ್ ಗೊತ್ತು. ಆದ್ರೆ ನೀವು ಅವರನ್ನ ಈ ರೀತಿ ಪದೇ ಪದೇ ಕೆಣಕಿ ದೇಶದಲ್ಲಿ ಏನ್ ನಡೀತಿದೆ ಅನ್ನೋದು ಜನಕ್ಕೆ ಗೊತ್ತಾಗ್ಬಾರ್ದು. ನಿಮ್ಮ ಪ್ರಕಾರದಲ್ಲಿ ಇವತ್ತು ಮೋದ್ ಮೋದಿ ಅವರು ಏನು ಫ್ಲಾಪ್ ಆಗಿದಾರಲ್ಲ, ಅದು ನಮಗೆಲ್ಲ ನಿಮ್ ಪ್ರಕಾರದಲ್ಲಿ ಇಲ್ಲ, ಅದು ನಮಗೆಲ್ಲ ಗೊತ್ತಿದೆ. ಮೋದಿ ಇವತ್ತು ಅಂತಾರಾಷ್ಟ್ರೀಯ ನಾಯಕರಾಗಿ ಉಳಿದಿಲ್ಲ, ಇವತ್ತು ಅವರು ವಿಶ್ವಗುರು ಸ್ಥಾನದಿಂದ ನಿವೃತ್ತಿ ಹೊಂದ್ಬಿಟ್ಟಿದ್ದಾರೆ. ಈಗ ಆ ಮಾಹಿತಿಗಳು ಇವತ್ತು ಎಲಾನ್ ಮಸ್ಕ್ ಇವ್ರು ಇವ್ರನ್ನ ಇವ್ರನ್ನ ದಿನಕ್ಕೊಂದು ನಾಟ್ಯ ಆಡಿಸ್ತಾ ಇದಾರಲ್ಲ, ಅದು ಯಾರಿಗೂ ಗೊತ್ತಾಗ್ಬಾರ್ದು. ದೇಶದಲ್ಲಿ ಬೆಲೆ ಏರಿಕೆ, ನಿರುದ್ಯೋಗ ಇಂತಹ ಸಮಸ್ಯೆಗಳು ಯಾರಿಗೂ ಗೊತ್ತಾಗ್ಬಾರ್ದು. ಕುಂಭಮೇಳದಲ್ಲಿ ಎಷ್ಟು ಜನ ಸತ್ರು, ಆ ಸತ್ತಾಗ ಈಗ ಹೋಗಿ ಬಂದವ್ರಿಗೆ ಏನೆಲ್ಲ ಕಾಯಿಲೆ ಬಂದಿದೆ, ಇವ್ ಯಾವ ವಿಚಾರಗಳು ಚರ್ಚೆ ಆಗ್ಬಾರ್ದು ನಿಮಗೆ. ನೀವು ಅದಕ್ಕೆ ಇಂಥ ಧಾರ್ ಧರ್ಮಾಧಾರಿತ ವಿಚಾರಗಳನ್ನೇ ಮಾತನಾಡ್ಬೇಕು ಅಂತ ನಿಮ್ಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ನಿಮ್ ಬ್ರೈನು ವಾಶ್ ಆಗ್ಬಿಟ್ಟಿದೆ ಇಲ್ಲ ಈಗಾಗ್ಲೇ. ಆ ಯಾಕಂದ್ರೆ ಲಾಜಿಕ್ ಆಗಿ ಮಾತಾಡೋದನ್ನ ನೀವು ಕಳ್ಕೊಂಡ್, ಮೊದ್ಲು ನೀವು ಮೈಸೂರು ಬೆಂಗಳೂರು ಹೆದ್ದಾರಿಯನ್ನ ನೀವೇ ರೆಡಿ ಮಾಡ್ಸಿದ್ದು ನೀವೇ ರೆಡಿ ಮಾಡ್ಸಿದ್ದು ಅಂತ ಗುತ್ತಿಗೆ ತೆಗೆದುಕೊಂಡು ಮಾತನಾಡ್ತಾ ಇದ್ರಿ. ಇವತ್ತು ಮೈಸೂರಲ್ಲಿ ನೀವು ಕಲರ್ ಬಾಂಬ್ ಹಾಕ್ಸಿದ್ರಿ, ನೀವು ಕಲರ್ ಬಾಂಬ್ ಹಾಕ್ಸಿದ್ರಿ. ನಿಮ್ಮ ನಿಮ್ಮಿಂದ ಪರ್ಮಿಷನ್ ತೆಗೆದುಕೊಂಡು ಸಂಸತ್ಗೆ ಬಂದಿದ್ದ ಒಂದು ಪಾಸ್ ತೆಗೆದುಕೊಂಡ್ ಬಂದ ಮೈಸೂರಿನ ವ್ಯಕ್ತಿ ಕಲರ್ ಬಾಂಬ್ ಹಾಕ್ತಾ, ಅದ್ರ ಮೇಲೆ ತನಿಖೆ ಆಗುತ್ತೆ ಅಂತ ಸರ್ಕಾರ ಹೇಳ್ತು. ಆಮೇಲೆ ನಿಮ್ಮ ಫೋನ್ ಅನ್ನು ಸಹ ಅಧಿಕಾರಿಗಳು ವಶಕ್ಕೆ ಪಡೆದಿದ್ರು, ಅದ್ರಲ್ಲಿ ಏನಿತ್ತು ಅಂತಹದ್ದು? ಆಮೇಲೆ ತಾನೇ ನಿಮ್ಗೆ ಟಿಕೆಟ್ ಕೊಡದೆ ನಿಮ್ನ ದೂರ ಹಾಕಿದ್ದು. ಆ ವಿಚಾರವನ್ನ ಜನಕ್ಕೆ ಹೇಳಿ. ಯಾಕೆ ನಿಮ್ ಫೋನಲ್ಲಿ ಏನಿತ್ತು, ನೀವ್ ಆ ಕಲರ್ ಬಾಂಬ್ ತನಿಖೆ ಎಲ್ಲಿಗೆ ಬಂದ್ಬಿಟ್ಟಿದೆ? ಆ ಅವತ್ತು ಸಹ ನೀವು ಮಾಡಿದ್ದು ಅದನ್ನೇ. ನೀವು ನಿಮಗ್ ಬೇಕಾದ ಬಿಲ್ಲನ್ನ ಪಾಸ್ ಮಾಡ್ಕೊಳ್ಳೋಕೆ ನೀವು ಅಲ್ಲೊಂದು ಆಕ್ಟ್ ಪಪೆಟ್ ತರ ಆಕ್ಟ್ ಮಾಡಿ, ನೀವೊಂದು ಪಪೆಟ್, ನೀವು ಸಂಸದರಾಗಿ ಯಾವತ್ತೂ ಕೆಲಸ ಮಾಡ್ಲಿಲ್ಲ. ಈಗ್ಲೂ ಈಗ್ಲೂ ಅಷ್ಟೇ ನಿಮ್ಮ ಸ್ಥಾನವನ್ನ ಈಗ ಆ ಯದುವೀರ್ ಅವ್ರು ಕಿತ್ಕೊಂಡಾಯ್ತು. ಈಗ ಯದುವೀರ್ ಅವ್ರ ಮೇಲೆ ನೀವು ಏನು ಮಾಡಕ್ಕಾಗಲ್ಲ, ಯಾಕಂದ್ರೆ ಅವ್ರು ನಿಮ್ಗಿಂತ ಸ್ಟ್ರಾಂಗ್ ಆಗಿದ್ದಾರೆ. ಜೊತೆಗೆ ಅವರು ರಾಜಕಾರಣಿಯಾಗಿ ಅಲ್ಲ, ಅಲ್ಲಿನ ಮೈಸೂರಿನ ಜನ ಅವರನ್ನ ಗೌರವಿಸ್ತಾರೆ. ಅದರಿಂದ ನೀವೇನು ಮಾಡಕ್ಕಾಗ್ತಾ ಇಲ್ಲ. ಈಗ ನೀವೇನಿದ್ರು ಬಿಜೆಪಿಯ ಹೈಕಮಾಂಡ್ ಜನರ ಕಾಲನ್ನ ಬಗ್ಸಿನ ಬ ಕಾಲು ಹಿಡಿದೇನೆ ನೀವು ಜೀವನ ಮಾಡ್ಬೇಕಾಗಿರುವಂತಹ ಸ್ಥಿತಿಯನ್ನ ತಂದ್ಕೊಂಡಿದ್ದೀರಾ. ಅದ್ರ ಬದಲು ನೀವು ಮೌಲ್ಯಾಧಾರಿತ ರಾಜಕಾರಣವನ್ನ ಮಾಡಿದ್ರೆ ನಿಮ್ಗೆ ಯಾವ ಪಕ್ಷ ಬೇಕಾದ್ರೂ ನೀವು ಬದುಕ್ಬೋದಿತ್ತು, ಮಣೆ ಹಾಕ್ಬೋದಿತ್ತು. ಆದ್ರೆ ನೀವು ಮೌಲ್ಯಾಧಾರಿತ ರಾಜಕಾರಣವನ್ನ ಮಾಡಿಲ್ಲ ಅನ್ನೋದನ್ನ ಇಲ್ಲಿ ನಿಮ್ಗೆ ಈಗ ಬಂದಿರುವಂತಹ ಪರಿಸ್ಥಿತಿ ಗೊತ್ತಾ ಗೊತ್ತಾಗ್ತಾ ಇದೆ. ದೇಶದಲ್ಲಿ ಏನ್ ನಡೀತಿದೆ, ಮೋದಿ ಹೇಗ್ ಫ್ಲಾಪ್ ಆಗಿದ್ದಾರೆ, ನರೇಂದ್ರ ಮೋದಿ ಅವರು ಯಾವುದೇ ದೇಶದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇಲ್ಲ. ಅಂಬೇಡ್ಕರ್ನ ಅವಮಾನ ಮಾಡ್ಲಾಗ್ತಾ ಇದೆ, ದಲಿತರನ್ನ ಅವಮಾನ ಮಾಡಕ್ ಮಾಡ್ಲಾಗ್ತಾ ಇದೆ. ಇವತ್ತು ನಮ್ ದೇಶದಲ್ಲಿ ಯಾರೇ ಇಲ್ಲಿ ಕರ್ನಾಟಕದಲ್ಲಿ ಹುಲಿ ಉಗುರು ಇಟ್ಟುಕೊಂಡವ್ರನ್ನ ಏನು ಹುಡುಕಿ ಹುಡುಕಿ ಅಧಿಕಾರಿಗಳು, ಪೊಲೀಸರು ಹುಡುಕಿ ಹುಡುಕಿ ಅವ್ರಿಗೆ ನೋಟಿಸ್ ಕೊಟ್ರು, ವಿಚಾರಣೆ ಮಾಡಿದ್ರು. ಆದ್ರೆ ಇವತ್ತು ನರೇಂದ್ರ ಮೋದಿ ಫ್ರೆಂಡು ಅಂಬಾನಿ ಅಂಬಾನಿ ಕಂಪನಿ ವಂತಾರ ಮಾಡಿದ್ದಾರೆ. ವಂತಾರದಲ್ಲಿ ಅದ್ರಲ್ಲಿ ಅಷ್ಟೊಂದು ಪ್ರಾಣಿಗಳನ್ನ ಸಾಕಿದಾರಲ್ಲ, ಆ ಪ್ರಾಣಿಗಳನ್ನ ಹೇಗ್ ಇಟ್ಕೊಂಡ್ರು, ಯಾವ ಆಕ್ಟ್ ಅಡಿ ಅದನ್ನ ಇಟ್ಕೊಂಡಿದ್ದಾರೆ, ಅದಕ್ಕೆ ನಮ್ ದೇಶದಲ್ಲಿ ಅವಕಾಶ ಇಲ್ಲ, ಅದನ್ನೆಲ್ಲ ಅವ್ರಿಗೆ ಇಷ್ಟ ಬಂದಂಗ ಮಾಡ್ತಿದ್ದಾರೆ. ಇಂಥ ಪ್ರಶ್ನೆಗಳನ್ನ ಜನ ಕೇಳ್ಬಾರ್ದು. ಅದಕ್ಕೋಸ್ಕರ ನಿಮ್ಮಂತವ್ರನ್ನ ಅವ್ರು ಅಪಾಯಿಂಟ್ ಮಾಡ್ಕೊಂಡಿರ್ತಾರೆ, ಪಕ್ಷದಲ್ಲಿ ಇಟ್ಕೊಂಡಿರ್ತಾರೆ. ನೀವು ನಿಮ್ಮ ನೀವೇನು ಜಾತಿ ಪ್ರಕಾರ ಹೋದ್ರು ಸಹ ನಿಮ್ಮ ಸ್ವಜಾತಿಗೆ ಯಾವತ್ತೂ ನಿಮ್ಮಿಂದ ಅನುಕೂಲ ಆಗಿಲ್ಲ. ನಿಮ್ಗೆ ಏನಿದ್ರು ಹಿಂದುತ್ವ ಅನ್ನೋ ಆ ಆ ಒಂದು ಕೆಲ್ಸದಲ್ಲಿ ಮಾಡ್ತಾ ಇರ್ತೀರಾ, ಆ ಹಿಂದುತ್ವದ ಅಡಿ ಬರುವಂತಹ ಸವರ್ಣೀಯರ ಪಾದ ಸೇವೆ ಮಾಡ್ತಾ ಇದ್ದೀರಾ ನೀವು. ನಿಮ್ಮ ಏನು ಒಕ್ಕಲಿಗ ಜನಾಂಗದಲ್ಲಿ ಏನೆಲ್ಲ ಕಷ್ಟಗಳಿವೆ, ರೈತರ ಕ ರೈತರ ಕಷ್ಟಕ್ಕೆ ನೀವೆಲ್ ಬ ಬಂದಿದ್ದೀರಾ ಇದುವರೆಗೂ? ರೈತರ ಕಷ್ಟಕ್ಕೆ ರೈತರಿಗೆ ಎಷ್ಟು ಮೋದಿಯವರು ಸಾಲ ಮನ್ನಾ ಮಾಡೋಕೆ ನೀವು ಹೇಳಿದ್ದೀರಾ? ಅವ್ರಿಗೆ ಏನೂ ಮಾಡ್ಲಿಲ್ಲ ನೀವು. ನೀವು ಬರೀ ಮಾತಿನ ಮಾತಿನ ಬಂಡಲ್ ಬಿಡ್ತಾ ಇರ್ತೀರಾ, ಬಂಡಲ್ ಈ ರೀತಿ. ಅರ್ಚಕರಿಗೆ ಈಗ ಕಾಂಗ್ರೆಸ್ ಬಂದ್ಮೇಲೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಸಹಾಯ ಆಗ್ತಾ ಇದೆ, ಅವ್ರಿಗೆ ನಿವೃತ್ತಿ ನಿವೃತ್ತಿ ವೇತನ ಸಿಗ್ತಾ ಇದೆ, ಜೊತೆಗೆ ಅವ್ರ ಮಕ್ಳಿಗೆ ಏನು ಆ ವಿದ್ಯಾರ್ಥಿ ವೇತನಗಳು ಸಿಗ್ತಾ ಇದ್ದಾವೆ, ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಈ ಎಲ್ಲ ವಿಚಾರ ಹಿಂದುತ್ವದ ಪರ ಇದ್ದೀವಿ ಅಂತ ಹೇಳುವಂತ ಬಿಜೆಪಿ ಮಾಡ್ಬೋದಿತ್ತು, ಯಾಕೆ ಮಾಡ್ಲಿಲ್ಲ? ಬಿಜೆಪಿ ಮಾಡ್ಲೇ ಇಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಮಾಡಿದೆ, ಅದನ್ನ ನೀವು ಹೇಳಲ್ಲ. ಇವತ್ ನೀವು ಇನ್ ಏನ್ ಜಗಳ ತಂದಿಡ್ಲಿ, ಒಂಥರ ಶಕುನಿ ಬುದ್ಧಿ ಅಥವಾ ನಾರದನ ಬುದ್ಧಿ ಮಾಡೋದೇ ಈ ಬಿಜೆಪಿಗಳ ಕೆಲಸ ಅಂತ ಕಾಣ್ತದೆ. ಆ ಕೆಲಸವನ್ನ ಮಾಡ್ತಿದೆ. ಅದಕ್ಕೆ ನೀವ್ ಯಾವಾಗ್ಲೂ ಒಂದು ವರ್ಗದವ್ರನ್ನ ಹೆದರಿಸುವಂತಹದ್ದು ಅಥವಾ ಅವ್ರನ್ನ ರೊಚ್ಚಿಗೇಳಿಸುವಂತಹದ್ದು ಈ ಕೆಲಸವನ್ನ ಮಾಡ್ತಾ ಇರ್ತೀರಾ. ಅದ್ರ ಗುತ್ತಿಗೆ ಕಾಂಟ್ರಾಕ್ಟ್ ಅನ್ನ ನೀವು ತೆಗೆದುಕೊಂಡಿದ್ದೀರಾ, ಅದ್ರ ಬದಲಿಗೆ ನೀವು ಈ ರೀತಿ ಮಾಡ್ಬೇಕು. ಅಮೆರಿಕ ಕೃಷಿ ಉತ್ಪನ್ನಗಳಿಗೆ ಭಾರ ಭಾರತ ಮುಕ್ತ ಮಾರುಕಟ್ಟೆಯನ್ನ ಮೋದಿ ತೆರೆದುಕೊಟ್ಟಿದ್ದಾರೆ. ಅಮೆರಿಕದ ಕೃಷಿ ಉತ್ಪನ್ನಗಳಿಗೆ ಭಾರತದ ಮುಕ್ತ ಮಾರುಕಟ್ಟೆ. ನೀವು ರೈತ ಕುಟುಂಬದಿಂದ ಬಂದವ್ರು ತಾನೆ, ಆ ಒಕ್ಕಲಿಗ ಅಂದ್ರೆ ರೈತ ಕುಟುಂಬದವ್ರು ತಾನೆ. ಹಾಗಾದ್ರೆ ಈ ವಿಷಯವನ್ನ ನೀವ್ ಯಾಕೆ ಎತ್ತಲ್ಲ? ಇಡೀ ರೈತರು ಇದರಿಂದ ನೆಲ ಕಚ್ಚ ಹೋಗ್ತಾರೆ. ರೈತರುಗಳು ರೈತರ ಜಮೀನನ್ನ ಇವತ್ತು ಕಂಪನಿಗಳಿಗೆ ಮಾಡ್ಬೇಕು ಅಂತ ನಿರ್ಮಲಾ ಸೀತಾರಾಮನ್ ಇವತ್ತು ಒಂದು ಆ ಒಂದು ಕಾನೂನನ್ನ ಮಾಡಕ್ಕೆ ಹೊರಟಿ ಹೊರಟಿದ್ದಾರೆ. ಆ ಕಾನೂನು ಸ್ವಾಮಿನಿ ಅನ್ನೋ ಒಂದು ಕಾನೂನನ್ನ ಮಾಡಕ್ ಹೊರಟಿದ್ದಾರೆ. ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ ನೀವು? ನೀವು ಹಣ ಈಗ ಎಲ್ರ ಬಗ್ಗೆ ಹೇಳ್ತೀರಾ, ಅವ್ರಿಗೆ ಯಾಕೆ ಅಷ್ಟು ಕೊಟ್ರು ಆರ್ ಸಾವಿರ ಅಂತ. ನೀವು ಎಷ್ಟು ಕೋಟಿ ಒಡೆಯರಾಗಿದ್ದೀರಾ ಅಂತ ಡಿಕ್ಲೇರ್ ಮಾಡ್ಕೊಳ್ಳಿ. ನಾಳೆ ಪ್ರೆಸ್ ಮೀಟ್ ಮಾಡಿ ಡಿಕ್ಲೇರ್ ಮಾಡಿ ನೀವು ಎಷ್ಟು ಕೋಟಿ ಒಡೆಯರಾಗಿದ್ದೀರಾ. ನೀವು ಪತ್ರಕರ್ತರಾಗಿದ್ದಾಗ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಯಾವ ರೂಮ್ ನಲ್ಲಿ ಎಷ್ಟು ಬಾಡಿಗೆ ಕಟ್ತಾ ಇದ್ರಿ, ಇವತ್ತು ನೀವು ಆ ಸಂಸದರಾಗಿ ಎಷ್ಟು ಕೋಟಿ ಒಡೆಯರಾಗಿದ್ದೀರಾ, ಎಷ್ಟು ಸೈಟ್ ಸಂಪಾದಿಸಿದ್ದೀರಾ ಅನ್ನೋದನ್ನ ಹೇಳ್ ಹೇಳ್ಬೇಕಪ್ಪ. ಬೇರೆಯವರು ಆರ್ ಸಾವಿರ ತೆಗೆದುಕೊಂಡ್ರೆ ಅವರ ಕೆಲಸಕ್ಕೆ ಆರು ಸಾವಿರ ಸರ್ಕಾರದಿಂದ ಸಹಾಯಧನ ಸಿಕ್ಕಿದ್ರೆ ನಿಮ್ಗೆ ಇಷ್ಟೊಂದು ಕಣ್ಣುರಿತದಲ್ಲ. ನೀವು ಇಷ್ಟೊಂದು ಕೋಟ್ಯಾಂತರ ಹಣವನ್ನ, ಜನರ ತೆರಿಗೆ ಹಣವನ್ನ ಲೂಟ್ ಮಾಡಿರ್ತೀರಲ್ಲ ರಾಜಕಾರಣಿಗಳು, ಜನರಿಗೆ ಕಣ್ಣುರಿ ಅಲ್ವಾ? ಅಂದ್ರೆ ಜನ ಪ್ರಶ್ನೆ ಮಾಡದಿರೋ ತರ ಅವ್ರನ್ನ ಹೆದರಿಸಿಟ್ಟಿರ್ತೀರಾ, ಅವ್ರನ್ನ ಹೆದರಿಸಿಟ್ಟಿರ್ತೀರಾ. ಅವರು ನಿಮ್ಮನ್ನ ಪ್ರಶ್ನೆ ಮಾಡಬಾರ್ದು. ಜನ ಪ್ರಶ್ನೆ ಮಾಡೋಕೆ ಈಗ ಸಿದ್ಧವಾಗಿ ನಿಂತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗ್ತಿದೆ ಇನ್ನ ನಾವೆಲ್ಲ ಬೀದಿಗೆ ಬರುವಂತಹ ಸಮಯ ದೂರ ಇಲ್ಲ ಅಂತ ಹೇಳಿ. ಇವತ್ತು ಮೊದ್ಲಿಗೆ ರೈತರು ಒಂದ್ ವರ್ಷಾನುಗಟ್ಲೆ ಒಂದ್ ವರ್ಷಾನುಗಟ್ಲೆ ಹೋರಾಟ ಮಾಡಿದ್ರು. ಮೋದಿಯವರು ಆ ಏನು ಕೃಷಿ ಕಾನೂನನ್ನ ತೆಗ್ದಿದೀನಿ ಅಂತ ಹೇಳಿದ್ರು, ಹಿಂದಿನ ಬಾಗ್ಲಿಂದ ಮತ್ತೊಂದ್ಸರಿ ರೆಡಿ ಆಗ್ತಿದ್ರ. ಆದ್ರೆ ಅದೇ ಕಾನೂನನ್ನ ಕರ್ನಾಟಕದಲ್ಲಿ ನೀವ್ ಯಾಕೆ ರದ್ದು ಮಾಡ್ಲಿಲ್ಲ ಸಿದ್ದರಾಮಯ್ಯ ಅವರೇ ಅಂತ ನೀವೇ ಕೇಳ್ಬೋದಿತ್ತು, ನೀವೇ ಕೇಳ್ಬೋದಿತ್ತು ಸಿದ್ದರಾಮಯ್ಯ ಅವರ. ಮೋದಿ ರದ್ದು ಮಾಡಿದ್ಮೇಲೆ ನೀವ್ಯಾಕೆ ಕಾನೂನನ್ನ ರದ್ದು ಮಾಡ್ತಾ ಇಲ್ಲ ಕೃಷಿ ಕಾನೂನುಗಳನ್ನ ಅಂತ ರೈತರ ಪರವಾಗಿ ಮಾತಾಡ್ಬೋದಿತ್ತು. ನೀವ್ ಯಾವತ್ತು ಜನಸಾಮಾನ್ಯರ ಪರ ಮಾತನಾಡಿಲ್ಲ, ಕೃಷಿಕರ ಪರ ಮಾತನಾಡಿಲ್ಲ, ಒಕ್ಕಲಿಗರ ಪರ ಮಾತನಾಡಿಲ್ಲ. ನೀವೇನಿದ್ರು ಪ್ರಾಫಿಟ್ ರಾಜಕಾರಣವನ್ನ, ಪ್ರಾಫಿಟ್ ಪ್ಲಸ್ ಪ್ರಾಫಿಟ್ ರಾಜಕಾರಣವನ್ನ ಮಾತ್ರ ಮಾಡ್ತಾ ಇದ್ದೀರಾ. ಅದಕ್ಕೆ ನಿಮ್ಮ ಆದಾಯ ಜಾಸ್ತಿ ಆಗಿರೋದು, ಅದಕ್ಕೆ ನೀವು ಕೋಟ್ಯಾಧೀಶರಾಗಿರೋದು. ಇದು ಜನಕ್ಕೆ ಗೊತ್ತಾಗ್ಬೇಕು ಅನ್ನೋ ಕಾರಣಕ್ಕೆ ಇಷ್ಟೊಂದು ಡೀಟೇಲ್ಸ್ ಅನ್ನ ನಾನು ಈಗ ಹೇಳಿದ್ದೀನಿ. ಈ ಎಲ್ಲ ವಿಚಾರಗಳನ್ನ ನೀವು ಇನ್ನು ಮುಂದೆ ಆದ್ರೂ ಜನರ ಪರವಾಗಿ ದನಿ ಎತ್ತಿ, ಅದಕ್ಕೆ ಮುಖ್ಯವಾಗಿ ಈ ದೇಶದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೀವು ಆ ಏನು ಕಲರ್ ಬಾಂಬನ್ನ ಎಸೆದ್ರಲ್ಲ, ಅದ್ರ ಡೀಟೇಲ್ಸ್ ಕೊಡಿ, ಅದ್ರ ಡೀಟೇಲ್ಸ್ ಕೊಡಿ. ನಮ್ಮ ಸಂಸತ್ ಮೇಲೆ ಆ ರೀತಿ ಅಷ್ಟು ಧೈರ್ಯವಾಗಿ ಕಲಂ ಕಲರ್ ಬಾಂಬ್ ಅನ್ನ ಎಸೆಯೋ ಎಸೆಯೋಕೆ ಎಷ್ಟು ಧೈರ್ಯ ಇತ್ತು, ಅದನ್ನ ಮಾ ಮಾಡಿದವರು ನಿಮ್ಮ ಸಂಪರ್ಕದಲ್ಲಿದ್ರು ಅನ್ನೋದು ವಿಚಾರ ಬಹಳ ಮುಖ್ಯವಾದ್ದು. ಅದ್ರ ಬಗ್ಗೆ ಡೀಟೇಲ್ಸ್ ಕೊಡಿ. ಇನ್ನು ಜೈನರು ಸಿಖ್ರಿಗೆ ಸಿಖ್ರಿಗೂ ಕೊಟ್ಟಿದ್ದಾರೆ ಹಣವನ್ನ, ಬರೀ ಮುಸಲ್ಮಾನರಿಗೆ ಮಾತ್ರ ಕೊಟ್ಟಿಲ್ಲ, ಜೈನರಿಗೆ ಕೊಟ್ಟಿದ್ದಾರೆ, ಸಿಖ್ರಿಗೆ ಕೊಟ್ಟಿದ್ದಾರೆ, ಹಿಂದೂ ಅರ್ಚಕರಿಗೆ ಅತಿ ಹೆಚ್ಚಿನ ಸೌಲಭ್ಯವನ್ನ ಕೊಟ್ಟಿದ್ದಾರೆ. ಹಿಂದೂ ಅರ್ಚಕರಂದ್ರೆ ಇಲ್ಲಿ ಬರೀ ಉನ್ನತ ವರ್ಗ, ಬ್ರಾಹ್ಮಣ ವರ್ಗದವ್ರು ಮಾತ್ರ ಕರ್ನಾಟಕದಲ್ಲಿದ್ದಾರೆ. ನೀವೇನು ತಮಿಳ್ನಾಡಲ್ಲಿ ಆ ಬೇರೆ ಕೆಳವರ್ಗದವ್ರಿಗೂ ಸಹ ಆಗಮಿಕ ಶಾಸ್ತ್ರವನ್ನ ಕಲಿಸಿ ಕೆಳವರ್ಗದವರು ಸಹ ಅರ್ಚಕರಾಗಿದ್ದಾರೆ. ಅಂತಹ ಔದಾರ್ಯವನ್ನ ಇಲ್ಲಿನ ರಾಜಕಾರಣಿಗಳು ಕರ್ನಾಟಕದಲ್ಲಿ ಮಾಡಿಲ್ಲ. ಆದ್ರೆ ಕರ್ ಆ ಒಂದು ಮಾದರಿ ಕೆಲಸವನ್ನ ತಮಿಳುನಾಡು ಸರ್ಕಾರ ಮಾಡಿದೆ. ಅಂತಹದನ್ನ ಮಾಡಿ ಅಂತ ಕೇಳಿ ಸರ್ಕಾರಕ್ಕೆ. ಕೆಳವರ್ಗದವ್ರಿಗೆ ಆಗಮಿಕ ಶಾಸ್ತ್ರವನ್ನ ಕಲಿಸಿ ಅಪಾಯಿಂಟ್ ಮಾಡಕ್ ಹೇಳಿ, ಸರ್ಕಾರದ ಸರ್ಕಾರದ ಸರ್ಕಾರಿ ಆ ಒಂದು ದೇವಾಲಯಗಳಲ್ಲಿ ಅಪಾಯಿಂಟ್ ಮಾಡಕ್ ಹೇಳಿ. ಈಗ ಹಿಂದೂ ಹಿಂದುತ್ವ ಹಿಂದುತ್ವ ಅಂತ ಹಿಂದೂ ಅರ್ಚಕರು ಎಷ್ಟು ಹಣ ಇಲ್ಲದೆ ಬಳಲ್ತಾ ಇದ್ರು, ಅವ್ರಿಗೆ ಅವ್ರ ಜೀವನ ಮಟ್ಟ ಬಹಳ ಕಷ್ಟದಲ್ಲಿತ್ತು. ಆದ್ರೆ ಆ ಏನು ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಹಿಂದೂ ಅರ್ಚಕರ ಜೀವನವನ್ನ ಸುಧಾರಣೆ ಮಾಡಿದೆ. ಅವ್ರಿಗೆ ಆರೋಗ್ಯ ವಿಮೆಯನ್ನ, ಆರೋಗ್ಯಕ್ಕೆ ಸುಧಾರಣೆ ಮಾಡ್ಲಿಕ್ಕೆ ಅವ್ರಿಗೆ ಒಂದು ಅವಕಾಶವನ್ನ ಕೊಟ್ಟಿದೆ, ವಿಮೆಯನ್ನು ಕೊಟ್ಟಿದ್ದಾರೆ. ಅವರು ಎಲ್ಲೇ ಪ್ರ ಪ್ರವಾಸಕ್ಕೆ ಹೋದ್ರು ಸಹ ಅವ್ರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತೆ ಸ್ಕಾಲರ್ಶಿಪ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ನಿವೃತ್ತಿ ಆದ್ಮೇಲೆ ಅವ್ರಿಗೆ ಒಂದಷ್ಟು ಪಿಂಚಣಿ ಬರುವಂತಹ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ಯಾಕೆ ಬಾಯಲ್ಲಿ ಮಾತ್ರ ಹಿಂದುತ್ವ ಹೇಳ್ತೀರಾ, ಆದ್ರೆ ಹಿಂದೂಗಳಿಗೆ, ಹಿಂದೂ ಅರ್ಚಕರಿಗೆ ನೀವು ಒಳಿತನ್ನ ಮಾಡ್ಲೇ ಇಲ್ಲ. ಆದ್ರೆ ಇವತ್ತು ಈ ಸರ್ಕಾರ ಅತಿ ಹೆಚ್ಚಿನ ಒಳಿತನ್ನ ಹಿಂದೂ ಅರ್ಚಕರಿಗೆ ಮಾಡಿದೆ. ಅದರ ಜೊತೆಗೆ ಉಳಿದವ್ರಿಗೂ ಸಹ ಸ್ವಲ್ಪ ಸ್ವಲ್ಪ ಒಳಿತ ಒಳಿತಾಗಿದೆ. ಅದನ್ನ ನೀವು ಸಹಿಸಕ್ಕಾಗ್ತಿಲ್ಲ. ಯಾಕಂದ್ರೆ ಎಲ್ಲರನ್ನೂ ಸಮಾಜದಲ್ಲಿ ಸ ಜೊತೆ ಕರ್ಕೊಂಡು ಹೋಗುವಂತ ಕ್ಯಾರೆಕ್ಟರ್ ಮೋದಿ ಮೋದಿ ಅವ್ರು ನಿಮ್ಗೆ ಹೇಳ್ಕೊಡ್ಲೇ ಇಲ್ಲ. ಯಾಕಂದ್ರೆ ಅವರು ಅವರು ಸಹ ನಿಮ್ ಜೊತೆ ನಿಮ್ಮನ್ನ ಹತ್ರನೇ ಸೇರ್ಸಲ್ಲ ಅನ್ಸುತ್ತೆ. ಅವ್ರೇನಿದ್ರು ಅಂಬಾನಿ ಅದಾನಿ ಜೊತೆ ಮಾತನಾಡಿ ನಿಮ್ಮನ್ನೆಲ್ಲ ಹಿಂಗೆ ಹಿಂಗ್ ಹಿಂಗ್ ಅಂತಾರೆ ಅನ್ಸುತ್ತೆ. ಅಲ್ಲಿ ಹೋದಾಗ ನೀವು ಹಿಂಗ್ ಹಿಂಗ್ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಆದ್ರಿಂದ ನಿಮ್ಗೆ ಸಮಾನತೆ ಅಂದ್ರೆ ಗೊತ್ತಿಲ್ಲ, ಸಮಾನತೆ ಸಮಾನ ಪ್ರಜ ಪ್ರಜಾಪ್ರಭುತ್ವ ಅಂದ್ರೂ ಅರ್ಥ ಗೊತ್ತಿಲ್ಲ. ನಿಮ್ಗೆ ಏನಿದ್ರು ಸಮಾಜವನ್ನ ಒಡೆಯೋದು, ಆ ಕುಟುಂಬಗಳನ್ನ ಒಡೆಯೋದು. ಒಂದು ಕುಟುಂಬದಲ್ಲಿ ಇವತ್ತು ನೀವು ಜನರಿಗೆ ಹಿಂದುತ್ವವನ್ನ ತಲೆಗೇರಿಸಿದಿರಾ. ಇವತ್ತು ಅವ್ರಿಗೆ ಒಂದಷ್ಟು ಚಿಲ್ಲರೆ ಕಾಸನ್ನ ಕೊಡ್ತಾ ಇದ್ದೀರಾ, ಏನ್ ವಾಟ್ಸಪ್ ಯೂನಿವರ್ಸಿಟಿಲಿ ಕೆಲಸ ಮಾಡ್ಲಿಕ್ಕೆ. ಎಲ್ಲ ಕೆಲ್ಸ ಸಮಾಜ ಒಡೆದಾದ್ಮೇಲೆ ನೀವು ಆ ಪೋಸ್ಟ್ ಇಂದನೂ ಅವ್ರನ್ನ ತೆಗ್ದಾಕ್ತೀರಾ. ಆಗ ಅನ್ನ ಬಟ್ಟೆಗೆ ಅವ್ರಿಗೆ ಅವಾಗ ಅರಿವು ಉಂಟಾಗುತ್ತೆ. ಆಗ ನಿಮ್ ಮೇಲೆ ಮುಗಿ ಬೀಳ್ತಾರೆ. ಅಂದ್ರೆ ಪ್ರಾಣಿಗಳು ಇವತ್ತು ಪ್ರಾಣಿಗಳನ್ನ ಕಾಡನ್ನ ಕಡಿದು ಅವ್ರನ್ನ ಖಾಲಿ ಮಾಡಿ ಪ್ರಾಣಿಗಳೆಲ್ಲ ನಾಡಿ ನುಗ್ತಾ ಇದ್ದಾವಲ್ಲ, ಮುಂದೆ ರೊಚ್ಚಿಗೆದ್ದ ಜನ ನಿಮ್ಮ ಮನೆಗಳಿಗೆ ಫಸ್ಟ್ ನುಗ್ಗೋದು. ನಿಮ್ಮ ಮನೆಗಳಿಗೆ ಕೋಟ್ಯಾಂತರ ರೂಪಾಯಿ ಕೊಟ್ಟು ಮನೆಯನ್ನ ಕಟ್ಕೊಂಡಿದ್ದೀರಲ್ಲ, ನೀವ್ ಎಷ್ಟು ಕೋಟಿ ಎಷ್ಟು ಕೋಟಿ ಮನೆ ಕಟ್ಟಿದ್ದೀರಲ್ಲ, ಆ ಕೋಟಿ ಹಣವನ್ನ ಈಗ ನೀವು ನೋಡಿದೀರಾ.
ಬಾಂಗ್ಲಾದೇಶದಲ್ಲಿ ಹೇಗೆ ಶೇಖ್ ಹಸೀನಾ ಮನೆಗೆ ನುಗ್ಗಿ ಜನ ಖುಷಿ ಪಟ್ರು, ಅವಳ ಹಾಸಿಗೆ ಮೇಲೆ ಮಲಗಿ ಕುಣಿದು ಕುಪ್ಪಳಿಸಿ, ಅದೇ ರೀತಿ ಶ್ರೀಲಂಕಾದಲ್ಲೂ ನಡೀತು. ಇದೇ ರೀತಿ ರಾಜಕಾರಣಿಗಳು ಯಾರೆಲ್ಲ ವೈಭವೋಪತ ವೈಭವವಾದ ಜೀವನವನ್ನ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಮನೆಗಳಿಗೆ ಹಸಿದವರು ಆ ಹಸಿದವರು ಅತೃಪ್ತರಾದವರು, ದುಃಖಿತರು ನಿಮ್ಮ ಮನೆಗೆ ನುಗ್ಗುತ್ತಾರೆ. ಆ ನುಗ್ಗದ ನುಗ್ಗದಾಗ ನಿಮ್ಮ ಕರುಳನ್ನು ಸಹ ಬಗೆಯುವಂತಹ ದಿನ ದಿನ ದೂರ ಇಲ್ಲ. ಯಾಕಂದ್ರೆ ಇದು ಇದಾಗ್ಲೇ ಇತಿಹಾಸದಲ್ಲಿ ದಾಖಲಾಗ್ಬಿಟ್ಟಿದೆ. ಇಂತ ಇತಿಹಾಸದಿಂದ ಪಾಠ ಕಲಿಬೇಕು ಅಂತ ಅಂಬೇಡ್ಕರ್ ಹೇಳ್ತಾರೆ. ಇತಿಹಾಸದಿಂದ ಪಾಠ ಕಲಿದವರು ಇನ್ನೊಂದು ಇತಿಹಾಸವನ್ನ ಸೃಷ್ಟಿಸಕ್ಕಾಗಲ್ಲ. ಆದ್ರಿಂದ ನೀವು ಬಹಳ ಏನು ಬುದ್ಧಿವಂತ ವರ್ಗಕ್ಕೆ ಸೇರಿದವರು, ರಾಜಕಾರಣಿ ನಾನು ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇರ್ತೀರಾ ನೀವು ಯಾವಾಗ್ಲೂ. ಆದ್ರೆ ನಿಮ್ಮ ಬುದ್ಧಿವಂತಿಕೆ ಕಲರ್ ಬಾಂಬ್ ಅಲ್ಲಿ ಗೊತ್ತಾಗ್ಬಿಟ್ಟಿದೆ. ನೀವು ಆ ನಿಮ್ಮ ಕಲರ್ ಬಾಂಬ್ಗೆ ಇದುವರೆಗೂ ನೀವು ಕರ್ನಾಟಕದಲ್ಲಿ ಯಾರಿಗೂ ಉತ್ತರ ಕೊಟ್ಟಿಲ್ಲ. ಉತ್ತರ ಕೊಡಿ ನೀವು. ಇನ್ನು ನೆಕ್ಸ್ಟ್ ನಿಮ್ಮ ರಾಜ್ ನಿಮ್ಮ ರಾಜಕಾರಣದಲ್ಲಿ ಮೋದಿಯವ್ರು ನಿಮಗ್ ಮತ್ತೆ ಟಿಕೆಟ್ ಕೊಡ್ತಾರೋ ಇಲ್ವೋ ಅದಂತೂ ಗೊತ್ತಿಲ್ಲ. ನೀವಂತೂ ನಾನಂತೂ ಪ್ರಾಮಿನೆಂಟ್ ಆಗಿ ನಾನು ಎಲ್ರನ್ನೂ ಗುರುತಿಸ್ತಾ ಇದಾರೆ, ನಾನು ಎಲ್ಲರ ಜೊತೆನೂ ಇದ್ದೀನಿ ಅಂತ. ಈ ರಾಜಕಾರಣಿಗಳು ಹೇಗಂದ್ರೆ ಇಲ್ಲಿ ಬೈತಾ ಇರ್ತಾರೆ, ಇಲ್ಲಿ ಮೀಡಿಯಾ ಎದುರಿಗೆ ಬೈತಾ ಇರ್ತಾರೆ, ಸಿದ್ದರಾಮಯ್ಯ ಅವ್ರನ್ನ ಬೈತಾರೆ. ಸಿದ್ದರಾಮಯ್ಯ ಅವ್ರು ಬಂದಿದ ತಕ್ಷಣ ಓಡೋಗಿ ಕಾಲಿಗೆ ಬೀಳ್ತಾರೆ. ನಿನ್ನೆ ತೇಜಸ್ವಿ ಸೂರ್ಯ ಕಾಲಿಗೆ ಬೀಳ್ತಾ ಇದ್ರು ನೋಡ್ದೆ, ಏನೋ ಅದೊಂದ್ ಸಂ ಸಂದರ್ಭ ಸಮಾರಂಭ ಅಂತ ಅಂದ್ಕೊಂಡ್ರು. ಆದ್ರೂ ತೇಜಸ್ವಿ ಸೂರ್ಯ ಬ್ಲೂ ಬಾಯ್ ಅಂತ ಹೇಳ್ತಾ ಇದ್ರು ನರೇಂದ್ರ ಮೋದಿಗೆ, ಬ್ಲೂ ಬಾಯ್ ಅಂತ. ಆದ್ರೆ ಆ ಬ್ಲೂ ಬಾಯ್ ಮದುವೆಗೆ ಬಂದಿಲ್ಲ ನರೇಂದ್ರ ಮೋದಿ. ಆದ್ರೆ ನಮ್ಮ ಸಿದ್ದರಾಮಯ್ಯ ಹೋಗಿದ್ದಾರೆ. ಆ ಹೋದಾಗ ಅವ್ರಿಗೆ ಏನೆಲ್ಲ ಅವ್ರ ಸರ್ಕಾರಕ್ಕೆ ತೊಂದರೆ ಕೊಡ್ತಿದ್ರು ಅನ್ನೋದನ್ನ ಅವರೇ ಮರ್ತೋಗ್ಬೇಕು ಅನ್ನೋ ರೀತಿಲಿ ಕಾಲಿಗೆ ಬಿದ್ಬಿಟ್ರು. ನೀವು ಹಾಗೇನೆ ಹೀಗೆ ಮಾತಾಡ್ತಿರ್ತೀರ, ಎದುರಿಗೆ ಡಿ ಕೆ ಶಿವಕುಮಾರ್ ಅವ್ರು ಸಿಕ್ಕಿದ್ರೆ ಜಾತಿ ಅಂತಃಕರಣವನ್ನ ತೋರಿಸ್ತಾ ಅವ್ರ ಕಾಲಿಗೆ ಬಿದ್ಬಿಡ್ತೀರಾ, ಆಗ ಅವ್ರು ಮರ್ತು ಬಿಡ್ತಾರೆ ಕಾಂಗ್ರೆಸ್ ಅವರು. ಈ ರೀತಿ ನೀವು ತಂತ್ರಗಾರಿಕೆಯನ್ನ ಚೆನ್ನಾಗ್ ಕಲ್ತಿದ್ದೀರಾ, ಆದ್ರೆ ಅದೇ ರೀತಿ ಮಾನವೀಯತೆಯನ್ನ ಕಲ್ತ್ರೆ ಜನಕ್ಕೆ ಒಳ್ಳೇದಾಗುತ್ತೆ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತೊಂದು ವಿಚಾರವನ್ನ ನಿಮ್ಗೆ ಹೇಳ್ತಾನೆ ಇರ್ತೀವಿ ನೋಡಿ, ನಮ್ಮ ದೇಶದಲ್ಲಿ ಪರಿಸ್ಥಿತಿ ದಿನೇ ದಿನೇ ಬಿಗಡಾಯಿಸ್ತಾ ಇದೆ. ಮೋದಿ ಅವರು ಏನೇನೂ ಕೆಲಸ ಮಾಡ್ತಾ ಇಲ್ಲ ನಮ್ಗೋಸ್ಕರ, ಏನೇನು ಕೆಲಸ ಅವ್ರಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆದ್ರಿಂದ ಕಾಡು ಪ್ರಾಣಿಗಳನ್ನ ಒಂದು ಗ್ಲಾಸ್ ಅಲ್ಲಿ ಮುಟ್ಟಿ ಮುಟ್ಟಿ ನೋಡ್ಕೊಂಡು ಒಂದು ಅತಿ ಪೆದ್ದ ಪೆದ್ದ ತನದಿಂದ ವರ್ತಿಸ್ತಾ ಇದ್ದಾರೆ ಮೋದಿ. ಆ ಏನು ಯಾವ ವ್ಯಕ್ತಿ ಕೆಲಸ ಮಾಡದೆ ಕಾಲ ಕಳೀತಾನಲ್ಲ ಅಂತಹ ವ್ಯಕ್ತಿ ಆ ಸಮಯವನ್ನ ವೇಸ್ಟ್ ಮಾಡಬಾರ್ದು ಅಂತ ಗಾಂಧೀಜಿ ಹೇಳ್ತಾರೆ. ಆದ್ರೆ ಆ ಗಾಂಧೀಜಿ ಹೇಳಿದಕ್ಕಿಂತ ತದ್ವಿರುದ್ಧವಾಗಿ ಇವತ್ತು ನಮ್ಮ ದೇಶದ ಚುಕ್ಕಾಣಿಯನ್ನ ಹಿಡಿದವರಿದ್ದಾರೆ. ಆದ್ರೆ ಅವ್ರು ಹಿಡಿದ ಚುಕ್ಕಾಣಿ ಕರೆಕ್ಟ್ ಆಗಿ ಬರ್ಲಿಲ್ಲ. ಅವರು ಎಲಾನ್ ಮಸ್ಕ್ ಹೇಳ್ತಾ ಇದಾರೆ, ಬಂದಿರೋದು ಇವರು ಎಲೆಕ್ಷನ್ ಮೋಸ ಮಾಡಿ ಬಂದಿದ್ದಾರೆ ಅಂತ. ಆ ಮೋಸ ಮಾಡಿ ಬಂದಿದ್ದಾರೆ ಅಂತ ಹೇಳೋದಕ್ಕೆ ಅತಿ ಹೆಚ್ಚು ಅತಿ ಹೆಚ್ಚು ಹಣವನ್ನ ಮೂಟೆಗಟ್ಟಲೆ ಕಟ್ಟ ಹಾಕೊಂಡಿದ್ದಾರೆ ಬಿಜೆಪಿ. ಬಿಜೆಪಿ ಇವತ್ತು ವಿಶ್ವದ ರಿಚೆಸ್ಟ್ ಪಾರ್ಟಿ. ಇವತ್ತು ಬಿಜೆಪಿಯವರ ಒಂದು ಅಹಂಕಾರವನ್ನ ಕಡಿವಾಣ ಹಾಕಿರೋದಂದ್ರೆ ಎಲಾನ್ ಮಸ್ಕ್ ಮತ್ತು ಟ್ರಂಪ್ ಟ್ರಂಪ್ ಇವ್ರಿಗೆ ಆಗಾಗ ಬಿಸಿ ಮುಟ್ಸೋದ್ರಿಂದ ಈಗ ಸ್ವಲ್ಪ ಸ್ವಲ್ಪ ತಗ್ಗಿದ್ದಾರೆ. ಇನ್ನು ಇವರನ್ನ ಇವರನ್ನ ಈಗ ಏನು ಈಗ ಬಂದಿರುವಂತಹ ಚುನಾವಣಾ ಆಯೋಗವನ್ನ ಎಲ್ಲ ಪಕ್ಷಗಳು ಸರಿಯಾಗಿ ಕೇಳಿ ಹತೋಟಿಗೆ ತೆಗೆದುಕೊಳ್ಳಿಲ್ಲ ಅಂದ್ರೆ ಜನ ಬೀದಿಗಿಳಿಬೇಕು. ಬೀದಿಗಿಳಿದಾಗ ಮಾತ್ರ ನಮಗೆ ನಮಗ್ ಮೊದ್ಲು ಇದ್ದಂತಹ ಸ್ವಾತಂತ್ರ್ಯ ಲಭ್ಯ ಆಗುತ್ತೆ. ಇಲ್ದಿದ್ರೆ ನಾವು ಇವ್ರಿಗೆಲ್ಲ ಗುಲಾಮ್ಗಿರಿ ಮಾಡ್ಬೇಕಾಗುತ್ತೆ. ನಿಮ್ಗೆ ಯಾವ್ದು ಬೇಕು ಅನ್ನೋದನ್ನ ಗಾಂಧೀಜಿ ಮತ್ತೆ ಹುಟ್ಟಿ ಬರಲ್ಲ, ಅಂಬೇಡ್ಕರ್ ಬರಲ್ಲ, ನೀವೇ ನಿಮ್ಮಲ್ಲಿ ನಿಮ್ಮೊಳಗಿರುವಂತಹ ಇವ್ರನ್ನೆಲ್ಲ ಜಾಗೃತ ಮಾಡ್ ಮಾಡ್ತಾ ನಾವು ಇವ್ರನ್ನ ಪ್ರಶ್ನೆ ಮಾಡ್ಬೇಕು. ಇವ್ರು ಯಾರು ಮೇಲಿಂದ ಉದುರಲಿಲ್ಲ, ಇವರೆಲ್ಲರೂ ಕಷ್ಟಪಟ್ಟು ಅವರ ಕುಟುಂಬದ ಹಿನ್ನೆಲೆ ನೋಡಿ. ಸಿದ್ದರಾಮಯ್ಯ ಹೇಳ್ತಿರ್ತಾರೆ, ನಮ್ಮನೇಲಿ ಅನ್ನ ಇರ್ಲಿಲ್ಲ, ಅದಕ್ಕೆ ನಾನು ಎಲ್ರಿಗೂ ಅನ್ನ ಭಾಗ್ಯ ಕೊಟ್ಟೆ ಅಂತ ಹೇಳ್ತಾರೆ. ಆದ್ರೆ ಆ ರೀತಿ ಅನ್ನ ಭಾಗ್ಯವನ್ನ ಕೊಟ್ಟು ಬಂದವ್ರು ಇವತ್ತು ಇವತ್ತು ರಾಜಕಾರಣಿಗಳನ್ನ ಕೈ ಕೈಲಿಟ್ಕೋಬೇಕು ಅಂತ ಹೇಳಿ ನೂರ ಮೂವತ್ನಾಲ್ಕು ಜನಕ್ಕೆ ಕ್ಯಾಬಿನೆಟ್ ರ್ಯಾಂಕಿಂಗ್ ಕೊಟ್ಟಿದಿರಲ್ಲ ಸಿದ್ದರಾಮಯ್ಯ ಅವರೇ, ನಮ್ ದೇಶವನ್ನ ನಮ್ಮ ರಾಜ್ಯವನ್ನ ಯಾಕೆ ಈ ರೀತಿ ಲೂಟ್ ಮಾಡಕ್ ಬಿಟ್ಟಿದ್ದೀರಾ? ನಮ್ದೆಲ್ಲ ತೆರಿಗೆ ಹಣ, ನೀವು ನಮ್ಮ ಹಣಕ್ಕೆ ಪೈ ಟು ಪೈ ಲೆಕ್ಕ ಕೊಡ್ಬೇಕು. ಆ ಸ್ಥಾನದಲ್ಲಿ ಕೂತ್ಕೊಂಡಿರೋರು ನೀವು ರಿಚೆಸ್ಟ್ ಮುಖ್ಯಮಂತ್ರಿ ಹೇಗಾದ್ರಿ ಅನ್ನೋದನ್ನ ಯಾವ ಬಿಸ್ನೆಸ್ ಮಾಡಿದ್ರಿ ಅಂತ ಹೇಳಿ ಅದನ್ನಾದ್ರೂ ಉತ್ತರ ಹೇಳಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನ. ಜೊತೆಗೆ ಇನ್ನೊಂದು ಸ್ಟೋರಿ ಇದೆ. ಇದ್ರಲ್ಲಿ ಏನ್ ಸ್ಟೋರಿ ಇದೆ ಅಂದ್ರೆ, ಇದು ರಾಜಕಾರಣಿಗಳ ಅಬ್ರ ಆದ್ರೆ ಇನ್ನೊಂದು ಜನ, ಸಾಮಾನ್ಯ ಜನ ಹೇಗೆ ರೈತ ಒದ್ದಾಡ್ತಾ ಇದ್ದಾನೆ ಅನ್ನೋದನ್ನ ಈ ಸ್ಟೋರಿ ಹೇಳುತ್ತೆ. ರೈತರ ಬೆಳೆ ವಿಮೆ ಹಂಚಿಕೆಯಲ್ಲಿ ತಾರತಮ್ಯ ಖಂಡಿಸಿ ರೈತರಿಂದ ಗದಗ ಕೃಷಿ ನಿರ್ದೇಶಕರ ಕಚೇರಿಗೆ ಆ ರೈತರೆಲ್ಲ ಮುತ್ತಿಗೆ ಹಾಕಿದ್ದಾರೆ. ಗದಗ ಜಿಲ್ಲೆ ಏಳು ತಾಲೂಕಿನ ನೂರಾರು ರೈತರಿಂದ ಕೃಷಿ ಕಚೇರಿ ಮುತ್ತಿಗೆ ಆಗಿದೆ. ಏಳು ತಾಲೂಕಿಂದ ಜನ ಮುತ್ತಿಗೆ ಹಾಕಿದ್ದಾರೆ. ಆದ್ರೂ ಒಂದು ಗೋಧಿ ಮೀಡಿಯಾದಲ್ಲಿ ಈ ವಿಷಯ ಬಂದಿಲ್ಲ. ಕೃಷಿ ಅಧಿಕಾರಿಗಳು ಓರಿಯೆಂಟಲ್ ಇನ್ಶೂರೆನ್ಸ್ ಸಿಬ್ಬಂದಿಗಳನ್ನ ಕೂಡಿ ಹಾಕಿ ತರಾಟೆಗೆ ತೆಗೆದುಕೊಂಡ ರೈತರು, ಅವ್ರನ್ನ ಕೂಡ ಹಾಕಿದ್ದಾರೆ ರೈತರು. ಅಂದ್ರೆ ಸಮಾಜ ಬದಲಾಗ್ತಾ ಇದೆ, ರೈತರು ತಮ್ಮ ಹಕ್ಕುಗಳನ್ನ ನಮ್ ಗಮನಿಸ್ತಾ ಇದ್ದಾರೆ. ಓರಿಯೆಂಟಲ್ ಇನ್ಶೂರೆನ್ಸ್ ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳ ವಿರುದ್ಧ ರೈತರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಏಜೆಂಟ್ರ ಮೂಲಕ ವಿಮೆ ತುಂಬಿದ ಹಣ, ಏಜೆಂಟ್ರ ಮೂಲಕ ವಿಮೆ ತುಂಬಿದ ರೈತರಿಗೆ ಮಾತ್ರ ಪರಿಹಾರವನ್ನ ಕೊಡ್ತಾ ಇದ್ದಾರೆ. ವಿಮೆ ಪರಿಹಾರವನ್ನ ಸ್ವತಃ ವಿಮೆ ಹಣವನ್ನ ತುಂಬಿದ ರೈತರಿಗೆ ವಿಮೆ ಹಣ ಬಂದಿಲ್ಲ ಅಂತ ಹೇಳಿ ರೈತರು ಹೇಳಿ ಹೇಳ್ತಾರೆ. ಕೃಷಿ ಸಚಿವರಾದ ಕೃಷಿ ಸಚಿವರಾದ ಚೆಲುವ ಚೆಲುವ ನಾರಾಯಣ ಸ್ವಾಮಿ ಅವರು ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅವರು ಮಂಡ್ಯ, ಬೆಂಗಳೂರು ಬಿಟ್ಟು ಬೇರೆ ಜಿಲ್ಲೆಗಳಿಗೆ ಹೋಗಲ್ವಾ? ಹಾಗಾದ್ರೆ ರೈತರಿಗೆ ಇಷ್ಟೆಲ್ಲ ಮೋಸವನ್ನ ಸ್ಥಳೀಯ ಸ್ಥಳೀಯ ಇನ್ಶೂರೆನ್ಸ್ ಏನು ಓರಿಯೆಂಟಲ್ ಬ್ಯಾಂಕ್ ಮತ್ತು ಕೃಷಿ ಅದೇ ಕೃಷಿ ಇಲಾಖೆಯ ಸಿಬ್ಬಂದಿನೇ ಮಾಡ್ತಾ ಇದ್ರೆ ಯಾಕೆ ಇವರನ್ನ ತರಾಟೆಗೆ ತೆಗೆದುಕೊಂಡಿಲ್ಲ ಸಚಿವರು? ಸಚಿವರ ಗಮನಕ್ಕೆ ಇವಾಗಾದ್ರೂ ಬಂದಿರುತ್ತೆ ಅನ್ಸುತ್ತೆ. ಯಾಕಂದ್ರೆ ಅವ್ರಿಗೂ ಸಹ ಅಪ್ಡೇಟ್ಸ್ ಕೊಡಕ್ಕೆ ಬೇಕಾದಷ್ಟು ಸಿಬ್ಬಂದಿ ನಮ್ಮ ಸಂವಿಧಾನ ಯಾರು ನಮಗೆ ಸ್ವಾತಂತ್ರ್ಯ ತಂದ್ಕೊಟ್ರಲ್ಲ, ಅವ್ರಿಗೆ ಯಾವ್ದೂ ಫೆಸಿಲಿಟಿ ಸಿಗ್ಲಿಲ್ಲ. ಯಾಕಂದ್ರೆ ಅವರು ಸ್ವಾತಂತ್ರ್ಯ ತರೋದ್ರಲ್ಲೇ ಅವ್ರ ಆಯುಷನ್ನ ಮುಗಿಸಿದ್ರು. ಆದ್ರೆ ಇವ್ರು ಏನೇನೋ ಕಷ್ಟಪಟ್ಟಿಲ್ಲ. ಇವತ್ತು ಇವತ್ತು ಇವ್ರಿಗೆ ಕೈಗೊಬ್ರು ಕಾಲ್ಗೊಬ್ರು ಆಳ್ ಸಿಗ್ತಾ ಇದಾರೆ. ಆದ್ರೆ ಇರು ಬಂದಿರುವಂತಹ ಸ್ವಾತಂತ್ರ್ಯವನ್ನ ಉಳಿಸೋಕೆ ಇವತ್ತಿನ ಮಂತ್ರಿಗಳು, ಮುಖ್ಯಮಂತ್ರಿಗಳು ಯಾರು ಪ್ರಯತ್ನ ಮಾಡ್ತಾ ಇಲ್ಲ. ಇಡೀ ದೇಶದಲ್ಲಿ ಇಂತಹ ಒಂದು ವ್ಯವಸ್ಥೆ ಸೃಷ್ಟಿಯಾಗಿದೆ. ಆದ್ರಿಂದ ನಮ್ಮ ದೇಶವನ್ನ ಉಳಿಸ್ಕೊಳ್ಳುವಂತಹ ಜವಾಬ್ದಾರಿ ಈಗ ನಾಗರಿಕರ ಮೇಲಿದೆ. ಆದ್ರಿಂದ ನಾವು ಎಲ್ಲರ ಪರವಾಗಿ ಮಾತನಾಡ್ಬೇಕು. ನಾವು ವಿಷಯವನ್ನ ಹೇಳ್ತೀವಿ, ವಿಷಯವನ್ನ ಈಗ ರೈತರಿಗೆ ಹೀಗಾಗಿದೆ, ಮುಖ್ಯಮಂತ್ರಿಗಳಿಗೆ ಹೀಗ್ ಮಾಡಿದ್ದಾರೆ, ಆ ಒಳ್ಳೇದ್ ಮಾಡಿದ್ರು ಹೇಳ್ತೀವಿ, ಏನಾದ್ರ ಅಲ್ಲಿ ಲೋಪ ಉಂಟಾಗಿದ್ರು ಹೇಳ್ತೀವಿ. ಆದ್ರೆ ಜನ ಪ್ರತಿಯೊಂದು ಪ್ರಶ್ನಿಸ್ಬೇಕು. ನಿಮ್ಮನ್ನ ಯಾರು ಏನು ಮಾಡಕ್ಕಾಗಲ್ಲ. ಮೊದ್ಲು ಸಾರಿ ಪ್ರಶ್ನಿಸಿದಾಗ ನೀವು ನೀವು ಒಗ್ಗಟ್ಟಾಗಿ, ಜನ ಒಗ್ಗಟ್ಟಾಗಿ, ನೀವು ಒಬ್ಬೊಬ್ರೇ ಪ್ರಶ್ನಿಸಿದಾಗ ಅವ್ರು ನಿಮ್ ಮೇಲೆ ಅವರ ಆರ್ಭಟವನ್ನ ತೋರಿಸ್ಬೋದು. ಖಂಡಿತ ಅವ್ರಿಗೆಲ್ಲ ಹಣ ಹಣದ ಮದ ಬಂದಿದೆ, ಅಧಿಕಾರದ ಮದ ಬಂದಿದೆ. ಈ ಮದವನ್ನ ಒಡೆದಾಕ್ಬೇಕು ಅಂದ್ರೆ ನೀವೆಲ್ಲ ಜನಸಾಮಾನ್ಯರು ಒಗ್ಗಟ್ಟಾಗ್ಬೇಕು. ಈ ಒಗ್ಗಟ್ಟಾಗುವ ನಿಟ್ಟಿನಲ್ಲಿ ಇವತ್ತು ನಮಗೆ ನಮಗೆ ತಮಿಳ್ನಾಡು ಮಾದರಿಯಾಗಿದೆ. ಯಾಕಂದ್ರೆ ತಮಿಳ್ನಾಡಿನ ಜನರನ್ನ ಇವತ್ತು ಧರ್ಮೇಂದ್ರ ಪ್ರಸಾದ್ ಏನಂದ್ರ ಅನಾಗರಿಕರು ಅಂದಾಗ ಇವತ್ತು ಇಡೀ ತಮಿಳ್ನಾಡು ಒಗ್ಗಟ್ಟಾಗಿ ನಿಂತಿದೆ. ನಮ್ಮನ್ನ ಅನಾಗರಿಕರು ಅಂದ್ರೆ ನಾವ್ ಎಷ್ಟು ಮಟ್ಟಕ್ಕೆ ಪಾಠ ಕಲಿಸ್ಬಹುದು ಅನ್ನೋದನ್ನ ಇವತ್ತಿನ ಅವರ ಸಂಸದರು ಮಾತನಾಡ್ತಿದ್ದಾರೆ. ಈ ರೀತಿ ಒಂದು ಕೆಚ್ಚದೆಯ ಮಾತನ್ನ ನಮ್ಮ ಸಂಸದರು ಒಂದ್ ದಿವ್ಸನೂ ಒಂದು ದಿವ್ಸನೂ ಸಂಸತ್ನಲ್ಲಿ ಮಾತನಾಡಿಲ್ಲ. ಅದೇ ದುರಂತ. ಕನ್ನಡ ನಾಡಿನಲ್ಲಿ ಎಂತೆಂತ ರಾಜರು ಆಳಿ ಹೋದ್ರು, ಆದ್ರೆ ಇವತ್ತು ಆಳ್ತಾ ಇರೋರು ಅವ್ರಿಗೆ ಅವ್ರಿಗೆ ಕನ್ನಡ ನಾಡು ಬೇಕಾಗಿಲ್ಲ, ಕನ್ನಡ ಭೂಮಿನೂ ಬೇಕಾಗಿಲ್ಲ. ಕನ್ನಡ ಮಾತೆಯನ್ನ ಬೆತ್ತಲು ಬೆತ್ತಲುಗೊಳಿಸಿ, ಅಂದ್ರೆ ನಮ್ಮ ಭೂಮಿ, ನಮ್ಮ ಸಂಪತ್ತು, ಖನಿಜ ಸಂಪತ್ತು, ಸಸ್ಯ ಸಂಪತ್ತು ಎಲ್ಲವನ್ನು ಬೆತ್ತಲೆಗೊಳಿಸಿ ಹಣವನ್ನ ಕೂಡ ಹಾಕೊಳ್ತಿದ್ದಾರೆ. ಅವ್ರಿಗೆಲ್ಲ ಯಾಕೆ ಹೀಗ್ ಮಾಡ್ತಿದ್ದಾರೆ ಅಂದ್ರೆ ಅವ್ರಿಗೆ ಅವರೆಲ್ಲಾರು ಅಂದ್ಕೊಂಡಿದ್ದಾರೆ ನನಗೆ ಸಾವೇ ಬರಲ್ಲ, ನಾನೆಲ್ಲಾನು ಹೊತ್ಕೊಂಡು ಹೋಗ್ತೀನಿ ಅಂತ. ನಿಮ್ಗೆ ಸಾವಿದೆ ಅಂತ ನೀವು ಆ ನಿರ್ಧರಿಸ್ಕೊಂಡ್ರೆ ನೀವ್ ಇಷ್ಟೊಂದು ಕೂಡ ಹಾಕ್ತಾ ಇರ್ಲಿಲ್ಲ ಅಂತ ಆ ಮಹನೀಯರ ಮಾತನ್ನ ಈಗ ಹೇಳ್ತಾ ಈ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ ವೀಕ್ಷಕರೇ. ದಯವಿಟ್ಟು ನಿಮ್ಮ ನಿಮ್ಮ ಹಕ್ಕುಗಳನ್ನ ನಿಮ್ಮ ನಿಮ್ಮ ಹಕ್ಕುಗಳನ್ನ ನೀವು ಒಗ್ಗಟ್ಟಾಗಿ ನಿಮ್ಮ ರಾಜಕಾರಣಿಗಳನ್ನ ಕೇಳಿ ಕೇಳಿ ಅವರು ನಿಮ್ಗೆ ಸ್ಪಂದಿಸ್ತಿಲ್ಲ ಆದ್ರೆ ನಮ್ಮ ಚಾನೆಲ್ಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಬರೆದು ನಾವು ಆ ವಿಚಾರವನ್ನ ತೆಗೆದುಕೊಂಡು ಮತ್ತೊಂದ್ಸರಿ ಸ್ಟೋರಿ ಮಾಡ್ತಾನೆ ಇರ್ತೀವಿ. ನಮಸ್ಕಾರ.